ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು ಮುಮ್ತಾಜ್. ವೀಕ್ಷಕರೇ, ಈಗ ಪ್ರಭು ಶ್ರೀರಾಮನನ್ನ ಕಾಲ್ಪನಿಕ ಅಂತ ಹೇಳುವಂತಹ ಕಾಂಗ್ರೆಸ್ಸಿಗರೇ ಒಂದು ಕಾಲದಲ್ಲಿ ayodhya ಯ ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರವನ್ನ ಕಟ್ಟೋದಕ್ಕೆ ಮುಂದೆ ನಿಂತಿದ್ರು ಅಂತ ಹೇಳಿದ್ರೆ ನೀವು ನಂಬುತ್ತೀರಾ? ನಂಬಲೇಬೇಕು, ಯಾಕಂದ್ರೆ ಇದು ಸತ್ಯ. congress ರಾಮ ಮಂದಿರವನ್ನ ನಿಜವಾಗ್ಲೂ ಕೂಡ ನಿರ್ಮಾಣ ಮಾಡ್ತಾ ಇತ್ತು ಅಥವಾ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ಕೊಂಡು ಅದನ್ನ ರಾಜಕೀಯ ಅಜೆಂಡಾ ಮಾಡ್ಕೊಳ್ತಾ ಇತ್ತು. ಅವರ ಮನಸ್ಸಲ್ಲಿ ಏನಿತ್ತು ಅನ್ನುವಂಥದ್ದು ಗೊತ್ತಿಲ್ಲ. ಆದ್ರೆ ನೆಹರು ಕುಟುಂಬದ ಕುಡಿ ರಾಜೀವ್ ಗಾಂಧಿ ಪ್ರಧಾನಿಯಾಗಿದ್ದಾಗ ರಾಮ ಮಂದಿರ ನಿರ್ಮಾಣ ಮಾಡುವಂಥದ್ರ ಬಗ್ಗೆ ಹಿಂದೂಗಳಲ್ಲಿ ಭರವಸೆ ಮೂಡಿದ್ದಂತೂ ನಿಜ. ವೀಕ್ಷಕರೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾನು ರಾಮ ಮಂದಿರ ನಿರ್ಮಾಣದ ಪರ ಇದ್ದಂತಹ congress ಹೇಗೆ ರಾಮ ವಿರೋಧಿ ಆಯಿತು, ಶ್ರೀರಾಮನ ವಿರೋಧ ಕಡ್ಕೊಂಡಾಗಿಂದ ಹೇಗೆ ತನ್ನ ಪತನವನ್ನ ಕಾಣ್ತಾ ಹೋಯ್ತು, ತನ್ನ ಒಳಗೆ ಹೇಗೆ ayodhya ಫೋಬಿಯಾವನ್ನು ಬೆಳೆಸ್ಕೊಳ್ಳುತ್ತು, ಹೇಗೆ ಪ್ರಭು ಶ್ರೀರಾಮ ಫೋಬಿಯಾವನ್ನ ಬೆಳೆಸ್ಕೊಳ್ತಾ ಹೋಯ್ತು ಅನ್ನುವಂಥದ್ದನ್ನ ನೇರವಾಗಿ ನಿಮಗೆ ವಿವರಿಸ್ತಾ ಹೋಗ್ತೀನಿ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ರಾಮ ಮಂದಿರದ ಮಹತ್ವದ ತೀರ್ಪು ಬಂದಿದ್ದು ನವೆಂಬರ್ 9, 2019ರಂದು. 491 ವರ್ಷಗಳ ಹಿಂದಾಗಿದ್ದಂತಹ ಅನ್ಯಾಯಕ್ಕೆ ಅವತ್ತು ಜಯ ಸಿಗತ್ತೆ. ಎಸ್, ayodhya ರಾಮ ಜನ್ಮಭೂಮಿ ಇದ್ದಂತಹ ಜಾಗದಲ್ಲಿ ರಾಮ ಮಂದಿರವನ್ನ ಕೆಡವಿ ಬಾಬ್ರಿ ಮಸೀದಿಯನ್ನ ಕಟ್ಟಿದ್ದು 1528ರಲ್ಲಿ. ಅವತ್ತಿಂದ ಬಹುಸಂಖ್ಯಾತ ಹಿಂದೂಗಳ ಪರವಾಗಿ ಒಬ್ರಲ್ಲ ಒಬ್ರು ಹೋರಾಟವನ್ನ ಮಾಡ್ತಾನೆ ಬಂದ್ರು. ಸ್ವಾತಂತ್ರ್ಯ ಬರೋಕೆ ಮೊದಲು ಕೂಡ, ಅಂದ್ರೆ 1885ರಲ್ಲಿ ಮಹಂತ ರಘುಬೀರ್ ದಾಸ್ ಅವರು ರಾಮ ಮಂದಿರವನ್ನ ನಿರ್ಮಾಣ ಮಾಡಲೇಬೇಕು ಅಂತ ಕೋರ್ಟ್ ಮೊರೆ ಹೋಗ್ತಾರೆ. ಆದ್ರೆ ಅವತ್ತಿನ ಬ್ರಿಟಿಷ್ ನ್ಯಾಯಾಲಯ ಈ ಮನವಿಯನ್ನ ತಿರಸ್ಕಾರ ಮಾಡುತ್ತೆ. ಅದಾದ ನಂತರ AO Hume ಅನ್ನುವಂತಹ ವ್ಯಕ್ತಿಯಿಂದ congress ಜನ್ಮ ತಾಳಿದ್ವಂತ ಇತಿಹಾಸ ಓದಿರುವಂತಹ ನಿಮಗೆ ಗೊತ್ತಿರತ್ತೆ. ಶಾಂತಿ ಸಮಾಧಾನದಿಂದ ನಡೀತಾ ಇದ್ದಂತಹ ಜನ್ಮಭೂಮಿ ಹೋರಾಟಕ್ಕೆ 1980ರ ದಶಕದಲ್ಲಿ ವಿಶ್ವ ಹಿಂದೂ ಪರಿಷತ್ ಮೈ ಕೊಡವಿ ಎದ್ದು ನಿಲ್ಲತ್ತೆ. ರಾಮ ಮಂದಿರ ಅಭಿಯಾನವನ್ನ ಪ್ರಾರಂಭ ಮಾಡತ್ತೆ. ವೀಕ್ಷಕರೇ, ಇಂದಿರಾ ಗಾಂಧಿ ಅವರ ಹತ್ಯೆಯ ನಂತರ ರಾಜೀವ್ ಗಾಂಧಿ ಪ್ರಧಾನಿ ಆಗ್ತಾರೆ. ರಾಮ ಮಂದಿರ ವಿವಾದ ಆ ಹೊತ್ತಿಗಾಗ್ಲೇ ತುಂಬಾ ಅಂದ್ರೆ ತುಂಬಾ ಹಾಟ್ ಸಬ್ಜೆಕ್ಟ್ ಆಗಿರತ್ತೆ. ಆಗ ಪ್ರಧಾನಿ ರಾಜೀವ್ ಗಾಂಧಿ ಹಿಂದೂಗಳ ಭಾವನೆಗಳ ಪರ ನಿಲ್ತಾರೆ. ವಿಶ್ವ ಹಿಂದೂ ಪರಿಷತ್ನವರಿಗೆ ವಿವಾದಿತ ಜಾಗದಲ್ಲಿ ಮಂದಿರಕ್ಕಾಗಿ ಶಿಲಾನ್ಯಾಸವನ್ನ ಮಾಡಿ ಅಂತ ಅನುಮತಿಯನ್ನ ನೀಡ್ತಾರೆ.
ಪರ ವಿರೋಧ, ವಿವಾದಗಳು, ಚರ್ಚೆಗಳು ಶುರು ಆಗತ್ವೆ. ಇದರ ನಡುವೆನೆ 1990ರಲ್ಲಿ ಗುಜರಾತ್ನಿಂದ ayodhya ಗೆ ಅಡ್ವಾಣಿಜಿಯವರು ರಥಯಾತ್ರೆಯನ್ನು ಪ್ರಾರಂಭ ಮಾಡ್ತಾರೆ. ತುಂಬಾ ದುರದೃಷ್ಟಕರ, ಅದೇ ರೀತಿ ಅನಿರೀಕ್ಷಿತ ಘಟನೆ 1991 ಮಾರ್ಚ್ 21ರಂದು ನಡೆದು ಹೋಗುತ್ತೆ. ಶ್ರೀ ಪೆಣಂಬುದೂರಲ್ಲಿ ರಾಜೀವ್ ಗಾಂಧಿ ಅವರ ಹತ್ಯೆ ಆಗ್ಬಿಡತ್ತೆ. ರಾಜೀವ್ ಗಾಂಧಿ ಕಾಲದಲ್ಲಿ ರಾಮ ಮಂದಿರದ ನಿರ್ಮಾಣ ಆಗೋದೇ ಇಲ್ಲ. ಆ ನಂತರ ಪ್ರಧಾನಿಯಾಗಿದ್ದು PV Narasimha Rao. ಆದರೆ ಪ್ರಧಾನಿಯ ಕೀಲಿ ಕೈ ಮಾತ್ರ ನೆಹರು ಕುಟುಂಬದವರ ಕೈಯಲ್ಲೇ ಉಳ್ಕೊಂಡ್ಬಿಡ್ತು. ರಾಜೀವ್ ಗಾಂಧಿಗೆ ರಾಮ ಮಂದಿರ ನಿರ್ಮಾಣ ಮಾಡಿ ಹಿಂದೂಗಳ ಮನಸ್ಸನ್ನ ಗೆಲ್ಬೇಕು ಅನ್ನುವಂಥ ಆಸೆ ಇದ್ದಿರಬಹುದು. ಆದರೆ ವಿದೇಶಿ ಹೆಣ್ಣು ಸೋನಿಯಾಗೆ ಪ್ರಭು ಶ್ರೀರಾಮನ ಬಗ್ಗೆ ಹೇಗೆ ತಾನೇ ಭಕ್ತಿ ಬರೋಕ್ ಸಾಧ್ಯ? ಪ್ರಭು ಶ್ರೀರಾಮ ಜನ್ಮಭೂಮಿಯ ಮಹಿಮೆ, ಅದರ ಜೊತೆ ಹಿಂದೂಗಳಿಗಿರುವಂತಹ ಧಾರ್ಮಿಕ ಅಟ್ಯಾಚ್ಮೆಂಟ್ ಸೋನಿಯಾಳಂತಹ ಇಟಾಲಿಯನ್ ಮನಸ್ಸಿಗೆ ಹೇಗೆ ತಾನೇ ಅರ್ಥ ಆಗೋದಕ್ಕೆ ಸಾಧ್ಯ ಅಲ್ವಾ? ರಾಜೀವ್ ಗಾಂಧಿ ಆಶಯ ರಾಜೀವ್ ಗಾಂಧಿ ಅವರ ಜೊತೆಗೆ ಸಮಾಧಿಯಾಗಿ ಹೋಗುತ್ತೆ. ಆಗ ವಿಶ್ವ ಹಿಂದೂ ಪರಿಷತ್ನ ಸಮಾಧಾನದ ಕಟ್ಟೆ ಒಡೆದು ಹೋಗುತ್ತೆ. 1992 ಡಿಸೆಂಬರ್ 6ರಂದು ಲಕ್ಷಾಂತರ ಕರಸೇವಕರು ayodhya ನ ನುಗ್ತಾರೆ. ಶ್ರೀರಾಮ ಜನ್ಮಭೂಮಿಯಲ್ಲಿದ್ದಂತಹ ಬಾಬ್ರಿ ಮಸೀದಿಯನ್ನ ಧ್ವಂಸಗೊಳಿಸ್ತಾರೆ. ವೀಕ್ಷಕರೇ, ಮಹಾತ್ಮ ಗಾಂಧಿ ದೊಡ್ಡ ರಾಮ ಭಕ್ತರಾಗಿದ್ರು. ಈ ದೇಶವನ್ನೇ ರಾಮರಾಜ್ಯ ಮಾಡಬೇಕು ಅನ್ನುವಂಥ ಕನಸನ್ನ ಕಂಡಿದ್ದವರು ಅವರು. ರಾಮನ ಹಲವಾರು ಆದರ್ಶಗಳನ್ನ ಪಾಲನೆ ಕೂಡ ಮಾಡ್ಕೊಂಡು ಬಂದವರು. ಆದ್ರೆ ಗಾಂಧಿಯ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಪ್ರಧಾನಿ ಪಟ್ಟ ಇರುವಂತಹ ನೆಹರು ರಾಮ ಮಂದಿರವನ್ನ ನಿರ್ಮಾಣ ಮಾಡೋದಕ್ಕೆ ಅಡ್ಡಗಾಲ ಹಾಕ್ತಾರೆ. ನಿಮಗೆಲ್ರಿಗೂ ಕೂಡ KK Nair ಅನ್ನುವಂಥ ಅಧಿಕಾರಿಯ ಕಥೆಯನ್ನ ಇದೇ TV Vikrama ದ ಕಾರ್ಯಕ್ರಮದಲ್ಲಿ ಕೂಡ ನಾವು ತಿಳಿಸ್ಕೊಟ್ಟಿದ್ವಿ. ಅದಾದ ನಂತರ ಇಂದಿರಾ ಗಾಂಧಿ ತಮ್ಮ ಅವಧಿಯಲ್ಲಿ ರಾಮ ಮಂದಿರದ ಚರ್ಚೆಗೆ ಅವಕಾಶವನ್ನೇ ನೀಡಲಿಲ್ಲ. ರಾಜೀವ್ ಗಾಂಧಿ ಮಾತ್ರ 1989ರ ಚುನಾವಣೆಯಲ್ಲಿ ತಮ್ಮ ಮ್ಯಾನಿಫೆಸ್ಟೋ ಅಂದ್ರೆ ಚುನಾವಣಾ ಪ್ರಣಾಳಿಕೆಯಲ್ಲೇ ಈ ದೇಶವನ್ನ ರಾಮ ರಾಜ್ಯ ಮಾಡ್ತೀನಿ ಅನ್ನುವಂಥ ಅಂಶವನ್ನ ಸೇರಿಸ್ಕೊಂಡಿದ್ರು. ರಾಜೀವ್ ಗಾಂಧಿ ಪ್ರಧಾನಿ ಆಗಿದ್ದಾಗಲೇ ದೇಶದ ಟಿವಿ ವಾಹಿನಿ ದೂರದರ್ಶನದಲ್ಲಿ ರಾಮಾಯಣ, ಮಹಾಭಾರತ ಧಾರಾವಾಹಿಗಳಿಗೆ ಅವಕಾಶವನ್ನು ಕೂಡ ನೀಡಲಾಗಿತ್ತು. ಇನ್ಫ್ಯಾಕ್ಟ್ ರಾಜೀವ್ ಗಾಂಧಿ ತಮ್ಮ ಅವಧಿಯಲ್ಲಿ ಟ್ರೂ ಸೆಕ್ಯುಲರಿಸಂ ಅನ್ನುವಂಥದ್ದನ್ನ ಪಾಲನೆ ಕೂಡ ಮಾಡ್ತಾ ಇದ್ರು. 1986ರಲ್ಲಿ ರಾಜೀವ್ ಗಾಂಧಿ ರಾಮ ಜನ್ಮಭೂಮಿ ದೇವಾಲಯದ ಬೀಗವನ್ನ ತೆಗೆಯೋದಕ್ಕೆ ಅವತ್ತಿನ UP chief minister Bir Bahadur Singh ಅವರ ಜೊತೆ ಮಾತನ್ನು ಕೂಡ ಆಡ್ತಾರೆ.
ರಾಮಲಲ್ಲ ಜನ್ಮಸ್ಥಳಕ್ಕೆ ಹಿಂದೂಗಳು ಮುಕ್ತವಾಗಿ ಹೋಗಿ ಬರೋ ಹಾಗೆ ಮಾಡಿಕೊಡ್ತಾರೆ. 1989 ನವೆಂಬರ್ ಅಲ್ಲಿ ಅವತ್ತಿನ ಹೋಮ್ ಮಿನಿಸ್ಟರ್ ಬೂಟಾ ಸಿಂಗ್ ಅವರನ್ನ ayodhya ಶಿಲಾನ್ಯಾಸಕ್ಕೂ ಕಳಿಸ್ತಾರೆ. ಎಲ್ಲೇ ಪತ್ರಕರ್ತರು ಪ್ರಶ್ನೆ ಮಾಡಿದ್ರು ಕೂಡ ರಾಜೀವ್ ಗಾಂಧಿ ತುಂಬಾ ಮುಕ್ತವಾಗಿ ರಾಮ ಮಂದಿರ ನಿರ್ಮಾಣ ಮಾಡುವಂತ ಆಸೆಯನ್ನ ವ್ಯಕ್ತಪಡಿಸ್ತಾನೆ ಹೋಗ್ತಾರೆ. ರಾಮ ಮಂದಿರವನ್ನ ayodhyaಯಲ್ಲೇ ನಿರ್ಮಾಣ ಮಾಡೋದು, ಅದರ ಬಗ್ಗೆ ಅನುಮಾನವೇ ಬೇಡ ಅಂತ ಪತ್ರಕರ್ತರ ಬಳಿ ಓಪನ್ ಆಗಿ ಹೇಳ್ತಾ ಇದ್ರು ರಾಜೀವ್ ಗಾಂಧಿ. ಇನ್ಫ್ಯಾಕ್ಟ್ ನೆಹರು ಕುಟುಂಬವನ್ನ ನಖಶಿಖಾಂತ ದ್ವೇಷ ಮಾಡುವಂತಹ ಸುಬ್ರಹ್ಮಣ್ಯನ್ ಸ್ವಾಮಿ ಕೂಡ ರಾಜೀವ್ ಗಾಂಧಿ ಜೀವಂತ ಇದ್ದಿದ್ರೆ, ಅವರೇ ಮತ್ತೆ ಪ್ರಧಾನಿ ಆಗಿದ್ದಿದ್ರೆ ಖಂಡಿತವಾಗ್ಲೂ ಕೂಡ ರಾಮ ಮಂದಿರ ನಿರ್ಮಾಣವನ್ನ ಮಾಡ್ತಾ ಇದ್ರು ಅನ್ನುವಂಥ ಮಾತನ್ನು ಒಪ್ಕೋತಾರೆ. ಆದರೆ ರಾಜೀವ್ ಗಾಂಧಿ ಸಾವು ಇಡೀ ಚಿತ್ರಣವನ್ನು ಬದಲಾಯಿಸ್ಬಿಡತ್ತೆ. congress ರಾಜೀವ್ ಗಾಂಧಿಯ ಯೋಚನೆಗಳ ವಿರುದ್ಧ ನಡೆಯೋದಕ್ಕೆ ಪ್ರಾರಂಭ ಮಾಡುತ್ತೆ. ಅಲ್ಲಿಂದ ಶುರುವಾಗತ್ತೆ congressನ ಅಧಪತನ. ಯಾವಾಗ congress ಬದಲಾಯ್ತೋ, ಬಿಜೆಪಿ ಪ್ರಭು ಶ್ರೀರಾಮ ಮಂದಿರ ನಿರ್ಮಾಣವನ್ನ ತನ್ನ ಜವಾಬ್ದಾರಿ ಅನ್ನೋ ಹಾಗೆ ತಗೊಳುತ್ತೆ. ವಿಶ್ವ ಹಿಂದೂ ಪರಿಷತ್ನ ಬೆನ್ನಿಗೆ ನಿಲ್ಲತ್ತೆ. ಸಮಸ್ತ ಹಿಂದೂಗಳಿಗೆ ಬಿಜೆಪಿ ಭರವಸೆಯಾಗಿ ಕಾಣುತ್ತೆ. congress ಹಿಂದೂ ವಿರೋಧಿ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟವಾಗಿ ಹಿಂದೂಗಳಿಗೆ ಅರ್ಥ ಆಗೋದೇ ರಾಮ ಮಂದಿರದ ಬಗ್ಗೆ ಅದು ತೋರಿಸುವಂತಹ ನಿಲುವಿನಿಂದ. congressಗೆ ಹಿಂದೂಗಳು ಬೇಡ ಅನ್ನೋದೇ ಆದ್ರೆ ಹಿಂದೂಗಳಿಗೂ congress ಬೇಡ ಅನ್ನುವಂಥ ಮನಸ್ಥಿತಿ ದೊಡ್ಡದಾಗಿ ಬೆಳೆಯುತ್ತೆ. 2009ರಲ್ಲಿ congressನ ಮೈತ್ರಿಕೂಟ UPA ಶ್ರೀರಾಮನ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿ ಅಫಿಡವಿಟ್ ಅನ್ನು ಸಲ್ಲಿಸುತ್ತೆ. ಬಹುಶಃ ಅದು congress ಮಾಡಿದಂಥ ಅತಿ ದೊಡ್ಡ ತಪ್ಪು. ರಾಮ ಮಂದಿರದ ಬಗ್ಗೆ ಮಾತಾಡುವಂಥ ಎಲ್ಲ ನೈತಿಕ ಹಕ್ಕನ್ನ ಕೂಡ ಅವತ್ತಿನ ಅದೊಂದು ನಡೆಯಿಂದ ಪೂರ್ತಿಯಾಗಿ ಕಳ್ಕೊಂಡ್ಬಿಡ್ತು congress. Congressನ ಶ್ರೀರಾಮ ಫೋಬಿಯಾ ಅಥವಾ ಹಿಂದೂ ದ್ವೇಷ ಅವತ್ತಿಂದ ಅತಿ ಆಗ್ತಾನೆ ಹೋಗುತ್ತೆ. ಪ್ರಭು ಶ್ರೀರಾಮನ ಬಗ್ಗೆ ಮಾತಾಡಿದ್ರೆ ಹಿಂದುತ್ವದ ಏಜೆಂಟ್, ಕೋಮುವಾದಿ, ಸಂಘಿ, ಮತಾಂಧ ಹೀಗೆಲ್ಲ ಜರಿಯೋದಕ್ಕೆ ಶುರು ಮಾಡುತ್ತೆ congress. ಮುಸಲ್ಮಾನರ ಓಲೈಕೆಗಾಗಿ ಸೆಕ್ಯುಲರ್ ಅಂತ ತೋರಿಸ್ಕೊಳ್ಳೋದಕ್ಕಾಗಿ ಶುರುವಾದಂತಹ ಹಿಂದೂ ದ್ವೇಷ Congress ಅನ್ನ ಹಂತ ಹಂತವಾಗಿ ನಾಶ ಮಾಡ್ತಾನೆ ಬರುತ್ತೆ. congress ಇಡೀ ದೇಶದಲ್ಲಿ ಒಂದೊಂದೇ ರಾಜ್ಯವನ್ನ ಕಳ್ಕೊಳ್ಳೋದಕ್ಕೆ ಇದು ಮುನ್ನುಡಿ ಆಗತ್ತೆ. ಉತ್ತರ ಪ್ರದೇಶವನ್ನಂತೂ ಶಾಶ್ವತವಾಗಿ ಕಳ್ಕೊಂಡ್ಬಿಡತ್ತೆ. ವೀಕ್ಷಕರೇ, 1989ರಿಂದ ಇವತ್ತಿನ ತನಕ Congressಗೆ ಉತ್ತರ ಪ್ರದೇಶದಲ್ಲಿ ಅಧಿಕಾರವನ್ನ ಪಡೆಯೋದಕ್ಕೆ ಸಾಧ್ಯನೇ ಆಗ್ಲಿಲ್ಲ ಅಂತ ಅಂದ್ರೆ ಪ್ರಭು ಶ್ರೀರಾಮನ ಶಾಪ ಎಂಥದ್ದಿರಬಹುದು?
ಬಹುಸಂಖ್ಯಾತ ಹಿಂದೂಗಳಿಗೆ congress ಮೇಲೆ ಅದೆಂತಹ ಕೋಪ ಇದ್ದಿರಬಹುದು ಅಂತ ನೀವೇ ಒಂದು ಬಾರಿ ಅರ್ಥ ಮಾಡ್ಕೊಳ್ಳಿ. ಈಗ ರಾಮ ಮಂದಿರ ನಮ್ಮದೂ ಹೌದು ಅಂತ ಹೇಳ್ತಾರೆ, ಅದು ಬಿಜೆಪಿ ಸ್ವತ್ತಲ್ಲ ಅಂತ ಹೇಳ್ತಾರೆ, ನಾವೂ ಹಿಂದೂಗಳು ಅಂತ ಹೇಳ್ತಾರೆ, ರಾಮ ನಮ್ಮವನೂ ಹೌದು ಅಂತ ಹೇಳ್ತಾರೆ, ರಾಮ ಮಂದಿರದ ಉದ್ಘಾಟನೆಗೆ ನಮ್ಮನ್ನ ಕರೆದೇ ಇಲ್ಲ ಅಂತ ಹೇಳ್ತಾರೆ. ಅವತ್ತು ರಾಜೀವ್ ಗಾಂಧಿ ವ್ಯಕ್ತಪಡಿಸಿದ್ದಂತಹ ಭಾವನೆಗೆ ಬೆಲೆಯನ್ನ ಕೊಟ್ಟಿದ್ದಿದ್ರೆ ಇವತ್ತು ರಾಮ ಮಂದಿರದ ಕ್ರೆಡಿಟ್ congress ಪಾಲಿಗೆ ಇರ್ತಾ ಇತ್ತು ಅಲ್ವಾ? ಹಿಂದೂಗಳು congress ಜೊತೆನೆ ಇರ್ತಾ ಇದ್ರು ಅಲ್ವಾ? ಬಿಜೆಪಿ ಇಷ್ಟು ದೊಡ್ಡದಾಗಿ ಬೆಳೆದಕ್ಕೆ ಅವಕಾಶನೇ ಇರ್ತಿರ್ಲಿಲ್ಲ ಅಲ್ವಾ? ಕರಸೇವಕರ ಬಲಿದಾನ ಆಗ್ತಾನೆ ಇರ್ತಿರ್ಲಿಲ್ಲ ಅಲ್ವಾ? ರಾಮ ಮಂದಿರದ ವಿವಾದ 1995ಕ್ಕೂ ಮೊದಲೇ ಮುಗ್ದು ಹೋಗ್ತಾ ಇತ್ತು ಅಲ್ವಾ? ಗೊತ್ತಿಲ್ಲ, ರಾಜೀವ್ ಗಾಂಧಿ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದಿದ್ರೆ ಏನಾಗ್ತಾ ಇತ್ತು ಗೊತ್ತಿಲ್ಲ. ಬಾಬ್ರಿ ಮಸೀದಿ ಈ ರೀತಿಯಲ್ಲೇ ಧ್ವಂಸ ಆಗಬೇಕು, ರಾಮ ಮಂದಿರ ನಿರ್ಮಾಣ ಈ ರೀತಿಯಲ್ಲೇ ಆಗಬೇಕು ಅನ್ನುವಂಥದ್ದು ಸ್ವತಃ ಪ್ರಭು ಶ್ರೀರಾಮನ ಇಚ್ಛೆ ಆಗಿತ್ತೋ ಏನೋ. ಒಟ್ಟಾರೆಯಾಗಿ ಶ್ರೀರಾಮನ ವಿರುದ್ಧ ನಿಂತಹ congressನ ಸರ್ವನಾಶ congressನಿಂದನೇ ಆಗಿದ್ದು ಅನ್ನುವಂಥದ್ದು ಮಾತ್ರ 100ಕ್ಕೆ 100ರಷ್ಟು ಸತ್ಯ. ನೀವೇನಂತೀರಿ? ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.